Welcome back to my YouTube channel. ಎಲ್ಲರಿಗೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಯಾವುದ್ರ ಬಗ್ಗೆ ಮಾತಾಡತ್ತೀನಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿರ್ತೈತಿ, ನಾನು ಯಾವುದ್ರ ಬಗ್ಗೆ ಮಾತಾಡತ್ತೀನಿ ಅಂತಂದು. ಎಸ್, ಭಾಳ ಆಗೋಗ್ಬಿಡ್ತು, ಭಾಳ ಅಂದ್ರೆ ಭಾಳ ಆಗೋಗ್ಬಿಡ್ತು. ನಮ್ಮ ಮೇಲೆ ಏನೋ ಕಂಪ್ಲೇಂಟ್ ಕೊಡ್ತೀನಿ, ಹಂಗೆ ಕೊಡ್ತೀನಿ, ಹಿಂಗೆ ಕೊಡ್ತೀನಿ ಅಂತ ಅಂದರು. ಮಾತ್ರ ಅವ್ರ ಹೆಸರು ಹೇಳ್ಕೊಂಡು ನಾವು ಬಿಸ್ನೆಸ್ ಮಾಡ್ಕೊಳತ್ತೀವಿ ಅಂತಲೂ ಹೇಳಿದರು. ಒಂದು ನಾನು ಕ್ಲಿಯರ್ ಮಾಡಿಬಿಡ್ತೀನಿ ನಿಮ್ಗೆ ಈ ಈ ವಿಡಿಯೋದಾಗ. ನನಗೆ ಯಾರ ಹೆಸರು ಹೇಳ್ಕೊಂಡು ನಾನು ಬೆಳೆಯೋದು ಬೇಕಾಗಿಲ್ಲ. ಅಷ್ಟಕ್ಕೂ ಅವ್ರೇನು ದೊಡ್ಡ ಸೆಲೆಬ್ರಿಟಿನೂ ಅಲ್ಲ. ಯಾರ ಹೆಸರು ಹೇಳ್ಕೊಂಡು ನಾನು ಬೆಳೆಯೋದು ಬೇಕಾಗಿಲ್ಲ. ನನಗೆ ಯೂಟ್ಯೂಬರ್ಸು ಯೂಟ್ಯೂಬ್ ವಿಡಿಯೋನೂ ಬೇಡ, ಸಬ್ಸ್ಕ್ರೈಬರ್ಸು ಬೇಡ. ಸೊ ಅದಿಲ್ಲ ಅಂದರೂ ನಾನು ಹೆಂಗೆ ಜೀವನ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಅದಿಲ್ಲ ಅಂದರೂ ನಂಗೆ ಹೆಂಗೆ ಜೀವನ ಮಾಡ್ಬೇಕು. ನೆಕ್ಸ್ಟ್ ಮಂತ್ ನಾನು ಜಾಬಿಗೆ ಹೋಗಾಕತ್ತೀನಿ. ಸೊ ನನಗೆ ಅದಿಲ್ಲ ಅಂದರೂ ಹೆಂಗೆ ಜೀವನ ಮಾಡ್ಬೇಕು ಅನ್ನೋದು ನಂಗೆ ಗೊತ್ತೈತಿ. ಏನಾದರೂ ಆಗಲಿ ಕ್ಲ್ಯಾರಿಟಿ ಕೊಟ್ಟು ನಾನು ನನ್ನ ಯೂಟ್ಯೂಬ್ನ ಹೋದರೂ ನನಗೆ ಟೆನ್ಷನ್ ಇಲ್ಲ, ನಂಗೆ ಭಯ ಇಲ್ಲ. ಯಾಕಂದ್ರೆ ನಂಗೆ ದುಡಿದು ತಿಂತೀನಿ, ಜಾಬ್ ಬಂದೈತೆ ನನಗೆ, ಜಾಬಿಗೆ ಹೋಗ್ತೀನಿ ಅನ್ನೋ ಕಾನ್ಫಿಡೆಂಟ್ ಐತಿ ನನ್ನ ಮೇಲೆ. ಇದ್ರ ಮೇಲೆ ನನ್ನ ಜೀವನ ನಿಂತಿಲ್ಲ. ಸೊ ಒಂದು ಹೆಣ್ಮಗಳ ನಂಬರ್ನ ತಗೊಂಡು ಯಾರ್ದೋ ಕೈಯಿಂದ ನಮಗೆ ಕಾಲ್ ಮಾಡಿ ಕಾಲ್ ಮಾಡಿಸಿ ಮಾತಾಡೋಷ್ಟು ಅಂಥ ದೊಡ್ಡ ತಪ್ಪು ನಾನೇನು ಮಾಡಿಲ್ಲ. ಸೊ ನಂಗೆ ಕಾಲ್ ಬಂದಿತ್ತು, ಕಾಲ್ ಬಂದಿತ್ತು ನನಗೆ. ಅವರು ಯಾರಂತಲೂ ನಂಗೆ ಗೊತ್ತಿಲ್ಲ, ಒಟ್ಟು ಮೈಸೂರವರು ಅವರು ಅಂತ ಹೇಳಿದ್ರು ಅವರು. ಮಾತಾಡಿದೆ ನಾನು, ನನಗೇನು ಭಯ ಇಲ್ಲ. ತಪ್ಪು ಮಾಡಿದರೆ ತಾನೇ ತಲೆ ಬಗ್ಗಿಸ್ಬೇಕು, ತಪ್ಪು ಮಾಡಿಲ್ಲ ಅಂದರೆ ಯಾಕೆ ಬಗ್ಗಿಸ್ಬೇಕು? ಸೊ ಮಾತಾಡಿದೆ ನಾನು. ಹೇಳಿ, ನೀವು ಅವ್ರ ಬಗ್ಗೆ ಏನೋ ವಿಡಿಯೋ ಮಾಡಿದ್ರಂತೆ, ಬೈದಿದ್ದೀರಂತೆ ನೀವು ಕೆಟ್ಟ ಕೆಟ್ಟದಾಗಿ ಅಂತಂದ್ರು. ನಾನು ಒಂದೇ ಅವ್ರ ಮನ್ ಒಂದು ಮಾತು ಹೇಳಿದೆ ಸರ್ಗೆ, ಸರ್ ನಾನು ಅವ್ರ ಬಗ್ಗೆ ಒಂದು ಕೆಟ್ಟ ಪದ ನನ್ನ ವಿಡಿಯೋದಲ್ಲಿ ಇದ್ದರೆ ಇವತ್ತೇ ನಾನು ನಿಮ್ಮ ಊರಿಗೆ ಬರ್ತೀನಿ. ಒಂದೇ ಒಂದು ಕೆಟ್ಟ ಶಬ್ದನೂ ನಾನು ಬೈದಿಲ್ಲ ಅವ್ರಿಗೆ, ನಾನು ಅವ್ರ ಹೆಸರು ಕೂಡ ಹೇಳಿಲ್ಲ, ಅವ್ರ ಹೆಸರು ನಾನು ತಗೊಂಡೇ ಇಲ್ಲ ಅಂತ ನಾನು ಹೇಳಿದೆ. ಪೊಲೀಸ್ ಹೆಸರು ಹೇಳ್ಕೊಂಡು ಯಾರ್ಯಾರ್ದೋ ನಂಬರಿಂದ ಕಾಲ್ ಮಾಡಿಸೋದು ಹೆದರ್ಬಿಡ್ತೀವಿ ಅಂದ್ಕೊಂಡಾರ. ಯಾಕೆ ನಮಗೂ ಗೊತ್ತಿಲ್ವಾ ಕಾನೂನು? ನಾವು ತಪ್ಪು ಮಾಡಿದರೆ ಫೇಸ್ ಮಾ ಮಾಡೇ ಮಾಡ್ತೀವಿ. ಸೊ ತಪ್ಪೇ ಮಾಡಿಲ್ಲ ಅಂದರೆ ಯಾಕೆ ಹೆದರ್ಬೇಕು? ಸೊ ಕಾಲ್ ಮಾಡಿದರು, ಮಾತಾಡಿದೆ. ಅವ್ರಿಗೆ ನೀವು ಬೈದಿದ್ದೀರಂತೆ, ಬೈದಿದ್ರೆ ತೋರಿಸ್ಕೊಡ್ರಿ, ನಾನು ಎಲ್ಲಿ ಬೈದೀನಿ ಅನ್ನೋದನ್ನು ತೋರಿಸ್ಕೊಡ್ರಿ ಅಂತ ನಾನು ಹೇಳಿದೆ. ಅವು ನಮ್ಮ ಫಾಲೋವರ್ಸು ನಮ್ಮ ನಿಮಗೆ ಬಂದು ಕಮೆಂಟ್ ಮಾಡಿದ್ರೆ ಅದಕ್ಕೆ ನನ್ನ ಹೆಸರು ತೊಗೊಂಡಾರ, ನೀವು ಅವ್ರ ಚೇಲ ಹಂಗೆ ಹಿಂಗೆ ಅಂತ ಕಾಮೆಂಟ್ ಮಾಡ್ಯಾರ ಅಂತಂದರು. ಹೌದು, ನನಗೆ ಕೆಟ್ಟ ಕೆಟ್ಟ ಪದಗಳಿಂದ ನನಗೆ ಬೈದ್ರೆ ನಾನು ಯಾರಿಗೂ ಬಿಡಲ್ಲ, ಯಾರ್ಯಾರು ಅನ್ನಿಸ್ಕೊಳಂಗಿಲ್ಲ. ಕೆಟ್ಟ ಕೆಟ್ಟ ಪದಗಳು ಬೈದರು ಅದಕ್ಕೆ ನಾನು ಬೈದೆ ಸರ್ ಅಂತ ಹೇಳಿದೆ. ಹೌದು ಬಿಡಿ, ಹೌದು ಬಿಡಮ್ಮ, ಕರೆಕ್ಟ್, ಅವ್ರು ಬೈದಿದ್ದಕ್ಕೆ ನೀವು ಬೈದಿರ್ತೀರಿ, ಸುಮ್ಮ ಸುಮ್ಮನೆ ಯಾರೂ ಬೈಯಂಗಿಲ್ಲ ಅಂಥೇಳಿ ಅಂದರು ಅವರು.
ಅವರೇ ಒಂದು ಮಾತಂದ್ರು, ರೆಕಾರ್ಡಿಂಗ್ ಐತೆ ನನ್ನ ಕಡೆ, ಬಟ್ ನಾನು ಅದನ್ನೆಲ್ಲ ಲೀಕ್ ಮಾಡೋಕೆ ಹೋಗಲ್ಲ. ಯಾಕೆ ಸುಮ್ಮನೆ ನಂಗೆ ಡ್ರ್ಯಾಗ್ ಮಾಡೋಕೆ ಇಷ್ಟ ಇಲ್ಲ, ನನಗೆ ಇಷ್ಟನೇ ಇಲ್ಲ ನಂಗೆ ಡ್ರ್ಯಾಗ್ ಮಾಡೋಕೆ. ಬಟ್ ಅವರು ವಿಡಿಯೋ ಮಾಡಿ ಹಾಕ್ಯಾರ, ಕಂಪ್ಲೇಂಟು ಪೊಲೀಸ್ ಸ್ಟೇಷನ್ಗೆ ಬರಬೇಕಾಗ್ತೈತಿ ಅಂತಂದು. ಸೊ ಅದಕ್ಕಾಗಿ ಈ ವಿಡಿಯೋ ಮಾಡತ್ತೀನಿ, ಕ್ಲಾರಿಟಿ ವಿಡಿಯೋ ಮಾಡತ್ತೀನಿ ನಾನು. ನಮಗೆ ನೂರು ಕೆಲಸ ಇರ್ತವೆ, ಮತ್ತು ಅದ್ರೊಳಗೆ ಇದು ಒಂದು ಇಷ್ಟು ಸಣ್ಣ ಪುಟ್ಟ ವಿಷಯಕ್ಕೆ ಈ ಆನ್ಲೈನ್ ವಿಡಿಯೋ ಎಲ್ಲ ಇದ್ರ ಸಂಬಂಧ ನಾವೆಲ್ಲಿ ತಲೆ ಕೆಡಿಸ್ಕೋಬೇಕಂತ ಒಂದು ಮಾತಂದ್ರು ಅವರು. ಸಣ್ಣ ಪುಟ್ಟ ಒಂದು ಆಫ್ಟರ್ ಆಲ್ ಒಂದು ಸಾವಿರ ರೂಪಾಯಿ ಸೀರೆ ಅವ್ರಿಗೆ ಒಂದು ಸಾವಿರ ರೂಪಾಯಿ ಅವ್ರಿಗೆ ಲೆಕ್ಕಕ್ಕೆ ಇಲ್ಲ. ಆ ಸೀರೆ ಸಂಬಂಧ ಇವ್ರು ಹೋಗ್ಯಾರ ಕೇಸ್ ಕೇಸ್ ಹಾಕಕ್ಕೆ ನಮ್ಮ ಮೇಲೆ. ನನ್ನ ನಂಬರ್ ಕೊಟ್ಟಾಳಿಕಿ, ನನ್ನ ನಂಬರ್ ನೀನು ಕೊಟ್ಟಿಯಲ್ಲ ಅವ್ರಿಗೆ, ಎಲ್ಲ ಸ್ಕ್ರೀನ್ಶಾಟ್ ಅದಾವೆ ನನ್ನ ಕಡೆ. ನಿಮ್ಮ ಕಡೆ ಬರೀ ನನ್ನ ನಂಬರ್ ಐತಿ, ನಾನು ಕಾಮೆಂಟಿಗೆ ರಿಪ್ಲೈ ಮಾಡಿದ್ದೈತಿ, ನನ್ನ ಕಡೆ ಎಲ್ಲ ಸ್ಕ್ರೀನ್ಶಾಟ್ ಅದಾವು. ನೀವು ನಿಮ್ಮ ಕಸ್ಟಮರ್ಸ್ ಜೊತೆ ಹೆಂಗೆ ನಡ್ಕೊಂಡಿರಿ, ಎಷ್ಟು ಕೆಟ್ಟ ಕೆಟ್ಟ ವಲ್ಗರ್ ಭಾಷೆ ಒಳಗೆ ಬೈದಿರಿ, ಅವೆಲ್ಲ ಸ್ಕ್ರೀನ್ಶಾಟ್ ನನ್ನ ಕಡೆ ಅದಾವೆ. ಸೊ ನಾನು ಲೀಕ್ ಮಾಡ್ಬೋದು ಅದನ್ನು, ದೊಡ್ಡ ವಿಷಯನೆಲ್ಲ ನಾನು ಯೂಟ್ಯೂಬ್ನಾಗ ಹಾಕ್ಕೊಂಬಿಡ್ಬೋದು. ಆ ಕೆಲಸ ನಾನು ಮಾಡೋಕೆ ಹೋಗಂಗಿಲ್ಲ, ನಿಮ್ಮ ಬಿಸ್ನೆಸ್ ಹೊಡ್ತಾ ಬೀಳ್ತೈತಿ. ಸೊ ಆ ಕೆಲಸ ನಂಗೆ ಮಾಡೋಕೆ ಹೋಗೋದೇ ಇಲ್ಲ. ನಾನು ಇನ್ನೊಬ್ರ ಮನೆ ಹಾಳು ಮಾಡಿ ನಾನು ಕೆಲಸ ಮಾಡೋಕೆ ಹೋಗೋದೇ ಇಲ್ಲ. ಇನ್ನೊಬ್ರ ಕೆ ಮನೆ ಹಾಳು ಮಾಡೋ ಕೆಲಸ ನಾವು ಮಾಡಲ್ಲ ಯಾವತ್ತೂ. ನಿಮ್ಗೆ ಲಾಭ ಆದರೆ ನಿಮ್ಗೆ ಆಗ್ತೈತಿ, ನಿಮ್ಮ ಬಿಸ್ನೆಸ್ ಗ್ರೋ ಆಗ್ತೈತಿ. ಸೊ ನಮ್ಮ ನಮ್ಗೆ ಅದೇನು ಫರಕ್ ಬೀಳಂಗಿಲ್ಲ. ಬಟ್ ನನ್ನ ನಂಬರ್ನ ಇನ್ನೊಬ್ರಿಗೆ ಕೊಟ್ಟು ನನಗೆ ಮಾತಾಡಿಸ್ತಾರ ಅಂತಂದ್ರೆ ಎಫ್ ಐ ಆರ್ ಹಾಕ್ರಿ, ಎಫ್ ಐ ಆರ್ ಹಾಕ್ರಿ ಅವ್ರ ಮೇಲೆ ಅಂತ ಹೇಳ್ತಾರೆ ಇವರು. ಅಲ್ಲ ತಾಯಿ, ಎಫ್ ಐ ಆರ್ ಹಾಕಕ್ಕೆ ಏನು ನಾನು ಕೊಲೆ ಮಾಡಿನ, ದರೋಡೆ ಮಾಡಿನ, ಯಾರಿಗಾರ ಟಾರ್ಚರ್ ಕೊಟ್ಟಿನ ನಾನು, ಮರ್ಡರ್ ಮಾಡಿನ? ಎಫ್ ಐ ಆರ್ ಯಾಕೆ ಹಾಕ್ತಾರೆ ಅನ್ನೋದು ಫಸ್ಟು ಅರ್ಥ ಮಾಡ್ಕೊರಿ. ಸಣ್ಣ ಪುಟ್ಟ ವಿಚಾರಕ್ಕೆ ಹೋಗಿ ಎಫ್ ಐ ಆರ್ ಹಾಕ್ರಿ, ಎಫ್ ಐ ಆರ್ ಹಾಕ್ರಿ ಅಂತಂದ್ರೆ ಅವ್ರು ಪೊಲೀಸ್ರವರು ಅವ್ರು ಅಷ್ಟೆಲ್ಲ ಓದಿ ಪೊಲೀಸ್ ಆಗಿರ್ತಾರ, ಅವರು ಎಫ್ ಐ ಆರ್ ನೀವು ಹೇಳಿದ ತಕ್ಷಣ ಎಫ್ ಐ ಆರ್ ಹಾಕ್ಬಿಡ್ತಾರ ಅವರು? ಇಲ್ಲ. ಸೊ ಎಲ್ಲನೂ ವಿಚಾರ ಮಾಡಿ ಮಾತಾಡ್ರಿ. ಏನೋ ಒಂದು ಮಾತಾಡಿ ಸುಮ್ಮನೆ ನಿಮ್ಮ ಬಿಸ್ನೆಸ್ಸ ನೀವು ಹಾಳು ಮಾಡ್ಕೊಳತ್ತೀರಿ ಇಲ್ಲಿ ಫಸ್ಟ್ ಆಫ್ ಆಲ್. ಹೌದು, ಅವ್ರು ಹೇಳಿದ್ರು ನಮ್ಮಿಬ್ಬರ ಜಗಳದಾಗ ಇವ್ರು ಯಾಕೆ ವಿಡಿಯೋ ಮಾಡಬೇಕು ಅಂತಂದು. ನಾನು ಜಸ್ಟ್ ಹೇಳಿದೆ, ವಿಡಿಯೋ ಮಾಡಿ ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಹೇಳಿದೆ. ಅದನ್ನು ನನ್ನನ್ನು ಟ್ರಿಗರ್ ಮಾಡಿ ನನ್ನ ನಂಬರ್ನ ತೊಗೊಂಡು ನನ್ನ ನಂಬರ್ ಅವ್ರು ಕೊಟ್ಟು ಮಾತಾಡ್ಸಿದ್ರು ಅವರು. ಅವರು ಪಾಪ ಸರ್ ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ. ಅವರು ಮಾತಾಡಿದ್ರು ನನ್ನ ಜೊತೆ, ನಾನು ಅವ್ರ ಜೊತೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದರು, ನಾನು ರೆಸ್ಪೆಕ್ಟ್ ಕೊಟ್ಟು ಅವ್ರ ಜೊತೆ ಮಾತಾಡಿದ್ದು. ಆಫ್ಟರ್ ಆಲ್ ಒಂದು ಸೀರೆ ಸಂಬಂಧ ಇಷ್ಟೆಲ್ಲ ದೊಡ್ಡ ರಂಪಾಟ ಆಗ್ತೈತೆ ಅಂತ ಗೊತ್ತಿಲ್ಲ. ನನಗೊಬ್ಬರು ಕ್ಲೋಸ್ ಫ್ರೆಂಡ್ ಅವರು, ನನ್ನ ಫ್ರೆಂಡ್ ಅವರು, ಅವ್ರು ಅವರು ವಿಡಿಯೋದಾಗ ಹೋಗಿ ಕಮೆಂಟ್ ಮಾಡ್ಯಾರ, ನೀವು ಯಾಕೆ ಆ ಸೀರೆ ರಿಟರ್ನ್ ಮಾಡಲ್ಲ, ಆ ಸೀರೆ ಯಾಕೆ ನೀವು ತೋರಿಸ್ತಾ ಇಲ್ಲ ಅಂತ ಕ್ವಶನ್ ಮಾಡಿದಕ್ಕೆ ಅವ್ರಿಗೆ ಇವ್ರು ಬೈದಾರ. ಯಾರು ಸೆಲ್ಲರ್ ಬೈದಾರ, ಲೇ ಲೇ ನಿನ್ನ ಮಖ, ಏ ಏ ನೀನೇನೇ ಮಾತಾಡ್ತೀಯಾ ಅಂತ ಎಷ್ಟು ಕೆಟ್ಟ ಕೆಟ್ಟ ಮಾತು ಬೈದಾರ ಇವರು. ಬಾಯಿ ಬಿಟ್ಟರೆ ಸಂಸ್ಕೃತನ.
ಯಪ್ಪ ದೇವ್ರೆ, ಅವ್ರ ಬಗ್ಗೆ ಮಾತಾಡಾರ. ಅವ್ರಿಗೂ ಕಾಲ್ ಮಾಡ್ಸ್ಯಾರ, ಯಾರ್ದೋ ಪೊಲೀಸ್ ಅಂತಲೇ ಹೇಳಿನೇ ಕಾಲ್ ಮಾಡ್ಸ್ಯಾರ, ಯಾರೋ ಅವ್ರ ಫ್ಯಾಮಿಲಿ ಮೆಂಬರ್ ಜೊತೆನೇ ಕಾಲ್ ಮಾಡಿಸಿ ಮಾತಾಡ್ಯಾರ. ಇವರು ಭಯ ಪಟ್ಟಿಲ್ಲ, ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಅವ್ರು ಭಯ ಪಟ್ಟಿಲ್ಲ, ಅವರು ಧೈರ್ಯ ಇರೋರು ಇದ್ದಾರ. ಏನು ಪೊಲೀಸ್ ಅಂದ ತಕ್ಷಣ ಹೆದರ್ಬಿಡ್ತೀವಿ ಅನ್ಕೊಂಬಿಟ್ಟಾರ. ಎಸ್, ಭಯ ಐತೆ ನಮ್ಗೆ ಪೊಲೀಸ್ ಅಂದ್ರೆ, ಗೌರವ ಐತಿ ನಮ್ಗೆ ಪೊಲೀಸ್ ಅಂದ್ರೆ. ಯಾಕೆ ನಾವು ಕಷ್ಟದಾಗಿದ್ದಾಗ ನಮ್ಗೆ ಹೆಲ್ಪ್ ಮಾಡೋರು ಪೊಲೀಸ್, ನಮ್ಗೆ ಭಯ ಗೌರವ ಐತಿ, ಭಯ ಐತಿ. ಆದ್ರೆ ನೀವು ಅದನ್ನು ಮಿಸ್ಯೂಸ್ ಮಾಡಿಕೊಂಡು ಯಾರ್ಯಾರ್ದೋ ಕಡೆಯಿಂದ ಫೋನ್ ಹಚ್ಚೋದಲ್ಲ ಪೊಲೀಸ್ ಪೊಲೀಸ್ ಅಂತಂದು. ಸೊ ಅದನ್ನು ಫಸ್ಟ್ ಅರ್ಥ ಮಾಡ್ಕೊರಿ. ಅವ್ರಿಗೆ ನೀವು ಮತ್ತು ಸ್ಕ್ರೀನ್ಶಾಟ್ ಹಾಕ್ಯಾರ, ನಾ ಸ್ಕ್ರೀನ್ಶಾಟು ಐತೆ ನನ್ನ ಕಡೆ. ಏ ನಿನ್ನ ನಂಬರ್ನ ಟ್ರೋಲ್ ಪೇಜವ್ರು ಕೊಟ್ಬಿಡ್ತೀನಿ, ನನ್ನ ಫ್ರೆಂಡಿಗೆ ಇವರು ಧಮಕಿ ಹಾಕಿದ್ದು, ನೀ ಏನಾದರೂ ಜಾಸ್ತಿ ಮಾತಾಡಿದ್ರೆ ನಿನ್ನ ನಂಬರ್ನ ಟ್ರೋಲ್ ಪೇಜಿಗೆ ಕೊಟ್ಟು ನಿನ್ಗೆ ಟ್ರೋಲ್ ಮಾಡಿಸ್ಬಿಡ್ತೀನಿ, ಹಂಗೆ ಮಾಡಿಸ್ಬಿಡ್ತೀನಿ, ಹಿಂಗೆ ಮಾಡಿಸ್ಬಿಡ್ತೀನಿ ಅಂತ. ಇವ್ರು ಹೆದರಿಲ್ಲ, ಎದುರು ನಿಂತ್ಕೊಂಡಾರ ಅವರು. ಆಗಿದ್ದಾಗಲಿ ಏನು ಮಾಡ್ತೀಯ ಮಾಡಂತಂದು ಎದುರು ನಿಂತ್ಕೊಂಡ ಮೇಲೆ ಸುಮ್ಮನಾಗ್ಯಾರ ಅವ್ರು ಸೈಲೆಂಟಾಗಿ. ಅವ್ರು ಯಾರ್ದೋ ಕೈಲಿ ಫೋನ್ ಹಚ್ಚಿಸಿ ಪೊಲೀಸ್ ಅಂತ ಫೋನ್ ಹಚ್ಸ್ಯಾರ ಅವ್ರಿಗೆ. ಇವ್ರು ಮಾತಾಡಾರ, ನೀವು ಯಾವ ಸ್ಟೇಷನಿಂದ ಮಾತಾಡ್ತಾಯಿದ್ದೀರಾ ಸರ್, ಹೇಳಿ ಸರ್, ಏನು ಮಾಡ್ತಾಯಿದ್ದೀರ ನೀವು ಅಂತೆಲ್ಲ ಕೇಳಿದ ಮೇಲೆ ಅವ್ರು ಹೇಳ್ಯಾರ, ಇಲ್ಲಮ್ಮ ನಾವು ಚಿಕ್ಕ ನಾವು ಚಿಕ್ಕಪ್ಪ, ಏನೋ ಸಣ್ಣ ಹುಡುಗಿ ಹೋಗ್ಲಿ ಬಿಡಿ ಅಂತ ಅವರೇ ಸಾರಿ ಕೇಳಾರ ಇವ್ರು ನನ್ನ ಫ್ರೆಂಡಿಗೆ. ಸೊ ಹಿಂಗೆ ಹಿಂಗಿರ್ತವು. ಸೊ ನೀವು ಏನೋ ಚಿಕ್ಕ ಯೂಟ್ಯೂಬರು ನನ್ನ ಎದುರಾಕೊಂಡ್ರೆ ನಾನು ಬಿಡೋಂಗಿಲ್ಲ, ಹಂಗೆ ಹಿಂಗೆ ಅಂತಂದು. ಸೊ ಕಮೆಂಟ್ಸ್ನ ಡಿಲೀಟ್ ಮಾಡ್ತಾಳೆ, ಒಳ್ಳೊಳ್ಳೆ ಕಮೆಂಟ್ಸ್, ನಾನೇನೋ ಒಳ್ಳೊಳ್ಳೆ ಕಮೆಂಟ್ಸ್ ಇಟ್ಕೊತೀನಿ ಅಂತ ಕೆಟ್ಟ ಕೆಟ್ಟ ಕಮೆಂಟ್ಸ್ ಎಲ್ಲ ಡಿಲೀಟ್ ಮಾಡ್ತೀನಿ ಅಂತ. ಈಗಲೂ ನನ್ನ ಕಮೆಂಟ್ಸ್ ಬಾಕ್ಸ್ ಓಪನ್ ಮಾಡಿ ನೋಡಿ, ಕೆಟ್ಟ ಕಮೆಂಟ್ಸು ಅದಾವು, ಒಳ್ಳೆ ಕಮೆಂಟ್ಸು ಅದಾವು, ಯಾವುದೂ ಡಿಲೀಟ್ ಮಾಡೋಕೆ ಹೋಗಿಲ್ಲ ನಾನು. ಅವ್ರುಗಳ ಥರ ನಾನು ಕಾಮೆಂಟ್ ಬಾಕ್ಸ್ ಆಫ್ ಮಾಡ್ಕೊಳ್ಳೋ ಜಾಯಮಾನ ನಮ್ಮದಲ್ಲ. ಕಾಮೆಂಟ್ ಬಾಕ್ಸ್ ಓಪನ್ ಐತಿ, ಏನು ಬೇಕೋ ಕಮೆಂಟ್ ಮಾಡಿರಿ, ನಾನು ರಿಪ್ಲೈ ಮಾಡ್ತೀನಿ. ಆ ಗಟ್ಸ್ ನನ್ನ ಕಡೆ ಐತಿ. ನನ್ನ ನಂಬರ್ ಕೊಟ್ಟು ನೀವು ಹೋಗಿ ಮಾತಾಡ್ಸೋ ಅಷ್ಟು ನಿಮ್ಗೆ ಆಯ್ತಲ್ಲ, ಅಷ್ಟು ನಾನೇನಾದರೂ ನಿಮ್ಗಳ ಥರ ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡಿದ್ನಾ? ನೀನು ನೀವೆಷ್ಟು ಕೆಟ್ಟ ಪದ ಯೂಸ್ ಮಾಡ್ತೀರಿ. ನಮ್ಮ ಉತ್ತರ ಕರ್ನಾ ನಾವು ಉತ್ತರ ಕರ್ನಾಟಕ ಅಂತ ಅನ್ನಂಗಿಲ್ಲ, ನಾ ಇಲ್ಲಿ ಯಾವ ನಾವೆಲ್ಲ ಕರ್ನಾಟಕದವರೇ, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ನಾನು ಯಾವುದ್ರ ಬಗ್ಗೆ ಇಲ್ಲಿ ಮಾತಾಡಿಲ್ಲ, ನಾವೆಲ್ಲ ಕರ್ನಾಟಕದವರು. ನಮಗೂ ಬೈಗಳ ಬರ್ತಾವು, ನಮಗೂ ಕೆಟ್ಟ ಕೆಟ್ಟ ಇನ್ನೂ ಕೆಟ್ಟ ಕೆಟ್ಟ ಕೆಳಗಿಳಿದು ಬೈಬೋದು, ಬಟ್ ನಾನು ಬೈಯಕ್ಕೆ ಹೋಗಂಗಿಲ್ಲ. ನೀವು ತಪ್ಪೆಲ್ಲ ನಿಮ್ಮ ಕಡೆ ಇಟ್ಕೊಂಡು ಇಲ್ಲಿ ನಮ್ಮ ನನ್ನ ನಂಬರ್ ಅವ್ರಿಗೆ ಕೊಟ್ಟಿದ್ದೀರ. ನಾನು ಇನ್ನೂ ಒಂದು ಮಾತು ನಿಮ್ಗೆ ಏನಾದರೂ ಕೆಟ್ಟ ಪದಗಳು ಬೈದಿದ್ರೆ ಸ್ಕ್ರೀನ್ಶಾಟ್ ಕಳಿಸ್ರಿ ನನಗೆ, ಅಥವಾ ಯಾವ ವಿಡಿಯೋದಾಗ ಬೈದಿನಿ ತೋರಿಸ್ರಿ ನನಗೆ. ಒಂದು ಮಾತು ಹೇಳ್ತೀನಿ, ನಮ್ಮ ನಾವು ಒಬ್ರಿಗೆ ಕೆಟ್ಟದ್ದು ಬೈದ್ರೆ ಅವರು ನಮ್ಗೆ ಬೈಯೋದು ಸಹಜ. ಮಾತೆತ್ತಿದ್ರೆ ಸಂಸ್ಕಾರ ಇಲ್ಲೋರ್ದವ್ರು ಅವರು, ಪುಟ್ಪಾತು ಬಟ್ಟೆ ಬರೇ ಅವ್ರ ಇವ್ರ ಬಗ್ಗೆ, ಯಾರ ಬಟ್ಟೆ ಬಗ್ಗೆ ಮಾತಾಡೋಕೆ ಯಾರಿಗೂ ರೈಟ್ಸ್ ಇಲ್ಲ ಇಲ್ಲಿ. ಮತ್ತು ಫುಟ್ಪಾತ್ ಅವರು ವಯಸ್ಸಾದವ್ರಿಗೆ ಹೆಂಗೆ ಬೇಕಂಗೆ ಮಾತಾಡೋದು. ಹ್ಞೂ ನೀವು ನಾಳೆ ವಯಸ್ಸು ನಿಮಗೂ ವಯಸ್ಸಾಗ್ತೈತಿ, ಹಿಂಗೇ ಇರಂಗಿಲ್ಲ ನೀವು.
ಹೆಂಗಾಗಿರಂಗಿಲ್ಲ, ಎಲ್ಲರಿಗೂ ವಯಸ್ಸಾಗ್ತೈತಿ. ವಯಸ್ಸಾದ್ರಿಗೆ ಕತ್ತೆ ಹಾಗೆ ಹಿಂಗೆ ಅಂತ ಮಾತಾಡೋದು ಭಾಳ ತಪ್ಪು, ರಾಂಗ್ ಆಗ್ತೈತಿ. ನೋಡಿರಿ ಅಣ್ಣ, ನಿಮ್ಗೆ ಹೇಳಾತೀನಿ, ನಿಮ್ಮ ವೈಫ್ನ ಸ್ವಲ್ಪ ಬುದ್ಧಿ ಹೇಳಿ ಚಂದಾಗ ಹೇಳ್ರಿ. ನೀವು ಬಿಸ್ನೆಸ್ ಮಾಡಿರಿ, ನಿಮ್ಮ ಮೇಲೆ ನಮ್ಗೆ ಅಭಿಮಾನ ಐತಿ. ನಿಜವಾಗ್ಲೂ ಹೇಳತ್ತೀನಿ, ನಾನು ಫಸ್ಟ್ ನಿಮ್ಮ ವಿಡಿಯೋ ನೋಡ್ತಿದ್ದೆ. ಎಷ್ಟು ನಾನು ಕಮೆಂಟ್ ಸಹ ಮಾಡೀನಿ. ನಾನು ನಿಮ್ಮ ಓಲ್ಡ್ ವೀಡಿಯೋಸ್ ಎಲ್ಲ ತೆಗೆದು ನೋಡಿ, ಒಂದು ಎರಡು ಮೂರು ವಿಡಿಯೋದಾಗ ಕಮೆಂಟ್ ಮಾಡೀನಿ ನಾನು. ನೀವು ಇಷ್ಟು ಮಗು ಇಟ್ಕೊಂಡು ನೀವು ಇದು ಮಾಡಾತ್ರಿ, ಬಿಸ್ನೆಸ್ ಮಾಡಾತ್ರಿ, ಚೆನ್ನಾಗಿರ್ಲಿ. ನೀವು ಪ್ರೆಗ್ನೆಂಟ್ ಇದ್ರಿ, ನೀವು ಪ್ರೆಗ್ನೆನ್ಸಿ ವಿಡಿಯೋನ ಹಾಕಿದಾಗೂ ಕಮೆಂಟ್ ಮಾಡೀನಿ. ನಾವು ನಿಮ್ಗೆ ಸಪೋರ್ಟ್ ಮಾಡ್ತಿದ್ವಿ. ಯಾವಾಗ ಹಿಂಗಾಯಿತು, ತಪ್ಪನ್ನ ತಪ್ಪಂತ ಹೇಳಿದಾಗ ನೀವು ನಮಗೆ ತಿರುಗಿ ಬಿದ್ದುಬಿಟ್ರಿ. ಸೊ ಎಲ್ಲರಿಗೂ ನಾನು ಒಬ್ಬಳೇ ಮಾತಾಡಿಲ್ಲ, ಎಷ್ಟು ಜನ ಯೂಟ್ಯೂಬರ್ಸ್ ಮಾತಾಡ್ಯಾರ. ನೀವು ಯಾವುದೋ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂದ್ರಲ್ಲ, ಎಲ್ಲ ಸಣ್ಣ ಸಣ್ಣ ಯೂಟ್ಯೂಬರ್ಸು ಮಾತಾಡ್ಯಾರ. ಎಲ್ಲರೂ ವಿಡಿಯೋ ಮಾಡಿ ಹಾಕಾಕತ್ತಾರ, ಎಲ್ಲರೂ ವಿಡಿಯೋ ಮಾಡಿ ಹಾಕಾಕತ್ತಾರ. ಒಂದು ಮಾತು ಹೇಳ ನಿಮ್ಗೆ, ತಪ್ಪು ಇದ್ದಿದ್ದಕ್ಕನ ಎಲ್ಲರೂ ವಿಡಿಯೋ ಮಾಡಿ ಹಾಕಾಕತ್ತಾರ. ಸುಮ್ಮ ಸುಮ್ಮನೆ ಯಾರೂ ವಿಡಿಯೋ ಮಾಡಿ ಹಾಕಂಗಿಲ್ಲ. ಅದನ್ನು ಫಸ್ಟು ನೀವು ಅರ್ಥ ಮಾಡ್ಕೊಳ್ರಿ. ನಿಮ್ಮ ಬಿಸ್ನೆಸ್ ಇನ್ನೂ ಚಲೋ ಆಗಲಿ, ಇನ್ನೂ ಬೆಳೀರಿ. ಅದನ್ನು ಬಿಟ್ಟು ನೀವು ಫಸ್ಟ್ ಇದನ್ನು ವಿಡಿಯೋ ಮಾಡಿ, ಒಂದು ವಿಡಿಯೋ ಮಾಡಿರಿ ನೀವು, ಆ ವಿಡಿಯೋದಾಗ ಇಷ್ಟು ಕೆಟ್ಟ ಮಾತುಗಳು ಬೈದಿರಿ ನೀವು. ಆ ವಿಡಿಯೋನ ಒಂದ್ಸತಿ ನೀವೇ ತೆಗೆದು ನೋಡಿರಿ, ನಿಮ್ಗೆ ಗೊತ್ತಾಗ್ತೈತಿ. ನನ್ನ ನನ್ನ ಹಿಂಗೆ ಬೈದಿದ್ದೀನಲ್ಲ, ನನ್ನ ನಿಮ್ಮ ನಿಮ್ಮ ಕಮೆಂಟ್ ಬಾಕ್ಸ್ನಾಗ ಒಳ್ಳೆಯವ್ರ ಕಮೆಂಟ್ ಅಷ್ಟೇ ಇರ್ತಾವೆ, ಕೆಟ್ಟವ್ರ ಕಮೆಂಟ್ ಯಾಕೆ ಇರಂಗಿಲ್ಲ? ಅವನ್ನ ಡಿಲೀಟ್ ಮಾಡ್ತೀರಿ ಮತ್ತು ಕಮೆಂಟ್ ಬಾಕ್ಸ್ ಆಫ್ ಮಾಡಿಬಿಡ್ತೀರಿ. ಮತ್ತು ನನಗೆ ಹೇಳ್ತಾರೆ ಇವರು ಒಳ್ಳೊಳ್ಳೆ ಕಮೆಂಟ್ಸ್ ಅಷ್ಟೇ ಇಟ್ಕೊಂಡಾರ, ಕೆಟ್ಟ ಕಮೆಂಟ್ಸ್ನ ಡಿಲೀಟ್ ಮಾಡ್ಯಾರ. ಅದ್ರಾಗೂ ಬೈದಿರಿ, ಕಮೆಂಟ್ ರಿಪ್ಲೈದಾಗೂ ಬೈದಿರಿ ನೀವು ನನಗೆ. ನೋಡೇನಿ, ನಾನು ಸ್ಕ್ರೀನ್ಶಾಟ್ ತಕ್ಕೊಂಡೇನಿ, ನನಗೂ ಬರ್ತೈತಿ, ನಾನು ಹೋಗಿ ಪೊಲೀಸ್ನವ್ರಿಗೆ ಕೊಡ್ಬೋದಲ್ಲ. ನೋಡ್ರಿ, ನನಗೂ ಬೈದಾರ ಇವರು, ಕಚ್ಚಡ ಅವು ಸ್ಲಮ್ ಉಂಡೆವು ಅಂತ ಬೈದಾರ. ನಾನು ಹೋಗಿ ಕಂಪ್ಲೇಂಟ್ ಕೊಡ್ಬೋದು, ಬಟ್ ನಾವು ಅಷ್ಟು ಕೀಳು ಮಟ್ಟಕ್ಕೆ ಇಳ್ಯಾಕೆ ಹೋಗಂಗಿಲ್ಲ. ಮತ್ತು ಕೆಲಸ ಬಗ್ಸಿ ಇಲ್ಲಾರ್ದವರು ಅವರು ಏನಂತಾರಲ್ಲ, ಕಮೆಂಟ್ ಮಾಡ್ಕೊಂತ ಕುಂತವ್ರಿಗೆ ನಾವು ಕೆಲಸ ಬಗ್ಸಿ ಬಿಟ್ಟು ನಾವು ಹೋಗಿ ಪೊಲೀಸ್ ಸ್ಟೇಷನ್ನಾಗ ಅಲ್ದಾಡೋದು ನಮಗದು ಇಂಟ್ರೆಸ್ಟ್ ಇಲ್ಲ. ಅಂಥವೆಲ್ಲ ನಾವು ಮಾಡೋಕ್ಕೂ ಹೋಗಂಗಿಲ್ಲ. ಇಷ್ಟೇ ಹೇಳಕ್ಕೆ ಬಂದೆ ನೋಡಿರಿ. ಇನ್ನೂ ವಿಡಿಯೋ ನನ್ಗೆ ಅವ್ರ ಬಗ್ಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನಾನು ಮಾತಾಡೋದಿಲ್ಲ. ಓಕೆ, ಈ ವಿಡಿಯೋ ಯಾಕೆ ಮಾಡಾತೀನಿ ಅಂದ್ರೆ, ಅದೇ ನನ್ನ ನಂಬರ್ ಕೊಟ್ಟು ಕಾಲ್ ಮಾಡಿ ಹೇಳಿಸಿದ್ರಲ್ಲ ಅವರು, ಅದಕ್ಕೆ ನಂಗೆ ಸಿಟ್ಟು ಬಂತು. ನಾನೇನು ಕೆಟ್ಟದಾಗಿ ಮಾತಾಡಿಲ್ಲ, ನನ್ನ ನಂಬರ್ ಕೊಟ್ಟು ಯಾಕೆ ಮಾತಾಡ್ಸಿದ್ರು? ತಪ್ಪು ಅವ್ರದ್ದು ಇಟ್ಕೊಂಡು. ಮತ್ತು ಇನ್ನೊಂದು ಏನು ಗೊತ್ತಾ, ಅವ್ರ ಫಾಲೋವರ್ಸ್ ಏನಿದಾರಲ್ಲ, ಅವು ಹೆಂಗೆ ವಿಚಾರ ಮಾಡ್ತಾರೋ ಗೊತ್ತಿಲ್ಲ ಅವ್ರು ನಂಗೆ ನಿಜವಾಗ್ಲೂ. ಮೇ ಬಿ ಅವರು ಹಂಗೆ ಬೈದಿದ್ರು ಏ ನೀವೇ ಚಲೋ ನೀವೇ ಚಲೋ ಅಕ್ಕ ಅಂತ ಕಾಮೆಂಟ್ ಮಾಡ್ತಾರೆ ಅವ್ರಿಗೆ.
ಏನು ಹೇಳಬೇಕು ನಮಗೂ ಅದು ಗೊತ್ತಾಗತ್ತಿಲ್ಲ ನನಗೆ. ಓಕೆ, ಅವ್ರದ್ದೇ ಸರಿ, ಅವರೇ ದೊಡ್ಡವರು, ದೊಡ್ಡ ಯೂಟ್ಯೂಬರು, ಮಿಲಿಯನ್ ಮಿಲಿಯನ್ ಗಟ್ಟಲೆ ವ್ಯೂಸ್, ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರೋರು, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಅವರು. ನಾವೆಲ್ಲ ಸಣ್ಣ ಪುಟ್ಟ ಯೂಟ್ಯೂಬರ್ಸ್. ಓಕೆ, ನಮ್ಮ ಕೈಲಿಂದ ಏನೂ ಮಾಡೋಕ್ಕಾಗಂಗಿಲ್ಲ, ಎಲ್ಲ ಅವ್ರ ಕೈಯಿಂದ ಮಾತ್ರ ಮಾಡೋಕ್ಕಾಗತ್ತೆ. ಯಾಕೆ ನಮ್ಗೆ ಗೊತ್ತಿಲ್ವಾ, ನಮಗೆ ಕಾನೂನು ಗೊತ್ತಿಲ್ಲ, ನಮ್ಮ ಕಡೆ ಸಾಕ್ಷಿ ಇಲ್ಲ. ಇವಾಗಲೂ ನನ್ನ ಕಡೆ ಸಾಕ್ಷಿ ಅದಾವು, ಅವ್ರು ಬೈದಿದ್ದ ಸಾಕ್ಷಿ, ಅವ್ರು ಯಾರ್ಯಾರ ಕಡೆ ಏನೇನು ಅವ್ರ ಕಸ್ಟಮರ್ಸ್ ಇದಾರಲ್ಲ ಅವ್ರಿಗೆ ಬೈದಿದ್ದು ವಿ ಸಾಕ್ಷಿನೂ ನನ್ನ ಕಡೆ ಐತಿ. ಪ್ಲಸ್ ನನ್ನ ಫ್ರೆಂಡಿಗೆ ಅವರು ಟ್ರೋಲ್ ಪೇಜಸ್ಗೆ ಕೊಟ್ಬಿಡ್ತೀನಿ ನಿಮ್ಮ ನಂಬರ್ ಅಂತ ಹೇಳಿದ್ದೈತಲ್ಲ, ಅದೂ ನನ್ನ ಕಡೆ ಐತಿ. ದೊಡ್ಡ ವಿಷಯನೇ ಅಲ್ಲ ಇದು ನಮ್ಗೆ. ಸುಮ್ಮನೆ ಡ್ರ್ಯಾಗ್ ಮಾಡಿಕೊಂಡು ನಿಮ್ಮ ಇಮೇಜನ್ನ ನೀವು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ರಿ. ಆಫ್ಟರ್ ಆಲ್ ಒಂದು ಸಾವಿರ ರೂಪಾಯಿ ಎಲ್ಲ ಕೊಟ್ಟುಬಿಡ್ರಿ ಅವ್ರದ್ದು. ಆಫ್ಟರ್ ಆಲ್ ಒಂದು ಸಾವಿರ ರೂಪಾಯಿ ನಿಮ್ಗೆ ಅದು ಫರಕ್ ಬೀಳಂಗಿಲ್ಲ, ಯಾಕಂದ್ರೆ ಸಾವಿರಾರು ನಿಮ್ಮದು ಬಿಸ್ನೆಸ್ ಆಗಾಕತ್ತೈತಿ. ಸೊ ನೋಡಿರಿ, ನಿಮ್ಮ ಬಿಸ್ನೆಸ್ಗೆ ನೀವೇ ಡ್ಯಾಮೇಜ್ ಮಾಡ್ಕೊಂಡಿದ್ದು. ಅದೊಂದು ವಿಡಿಯೋ ಮಾಡಿ ಹಾಕಿರಲಿಲ್ಲ ಅಂದ್ರೆ ಇಷ್ಟೆಲ್ಲ ದೊಡ್ಡ ರಂಪ ರಗಳೆ ಆಗ್ತಾನೆ ಇರಲಿಲ್ಲ. ನೋಡಿರಿ, ವಿಡಿಯೋ ಮಾಡಿ ಯೂಟ್ಯೂಬು ಅಂದ ತಕ್ಷಣ ದುಡ್ಡು ಬರ್ತೈತಿ ಅಂತ ಏನು ಬೇಕು ಅದನ್ನು ಬೈದು ವಿಡಿಯೋ ಮಾಡಿ ಹಾಕ್ಬಿಟ್ರೆ ನನ್ನ ವ್ಯೂಸ್ ಆಗ್ತೈತಿ ಅಂತಂದು ನಿಮ್ಗೆ ಮಾಡ್ಕೊಂಡು ಕುಂತ್ರೆ ನಾಳೆ ಯೂಟ್ಯೂಬು, ಇದು ಇನ್ಸ್ಟಾಗ್ರಾಮು, ಇದು ಸೋಷಿಯಲ್ ಮೀಡಿಯಾ ಎಷ್ಟು ದಿನದ್ದು? ಆದರೆ ನೀವು ಬಿಸ್ನೆಸ್ ನೀವು ಮಾಡಾಕ್ತಿರಲ್ಲ, ನಾಳೆ ನೀವು ಅಂಗಡಿ ಇಟ್ಕೊಂಡು ನಿಮ್ಮ ಕಸ್ಟಮರ್ಸ್ ರೆಗ್ಯುಲರಾಗಿ ಬರ್ತಾರೆ ನಿಮ್ಗೆ. ಅದನ್ನು ನೋಡಿರಿ, ಅದನ್ನು ಫಸ್ಟು ಉದ್ಧಾರ ಮಾಡಿರಿ. ನನ್ನ ಬಿಸ್ನೆಸ್ ಬಗ್ಗೆ ಮಾತಾಡ್ಯಾರ, ಈಕಿ ಬಿಸ್ನೆಸ್ ಗ್ರೋ ಮಾಡ್ಕೊಳಕ್ಕೆ ಏ ಹಂಗೆ ಹಿಂಗೆ ಅಂತಂದು. ಬೇಡ ಗುರು, ನನ್ನ ಸ್ಯಾರಿ ಬಿಸ್ನೆಸ್ ಇವಾಗ ಸ್ಟಾರ್ಟ್ ಮಾಡೀನಿ, ಅದು ನೋಡೋಣ. ನಾ ಅದನ್ನು ಹೇಳಿ ನಿಮ್ಗೆ, ನಾನು ಫೈನಾನ್ಷಿಯಲಿ ಭಾಳ ವೀಕ್ ಅದೀವಿ ನಾವು, ನಾನು ಇನ್ವೆಸ್ಟ್ ಮಾಡೋಕೆ ನನ್ನ ಕಡೆ ದುಡ್ಡಿಲ್ಲ ಅಂತ ಒಂದು ವಿಡಿಯೋದಾಗೂ ಹೇಳೇನಿ ನಾನು. ನೋಡೋಣ, ನಂಗೆ ಅಡ್ಜಸ್ಟ್ ಆದ್ರೆ ನಾನು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಸೊ ಅದ್ರ ಬಗ್ಗೆ ಬಿಡಿರಿ, ನಿಮ್ಮದು ನೀವು ನೋಡ್ಕೊರಿ. ಅದೇನೇನೋ ಒಂದು ಆಫ್ಟರ್ ಆಲ್ ಒಂದು ಏನೋ ವಿಡಿಯೋ ಬೈದ್ರಂತ ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋದಂತ, ಎಫ್ ಐ ಆರ್ ಹಾಕ್ಬಿಡೋದಂತ ನನ್ನ ಮ್ಯಾಲೆ. ನಾನೇನೋ ಪೊಲೀಸ್ನವ್ರಿಗೆ ಬೈದ್ನಂತ, ಕೇವಲವಾಗಿ ನೋಡಿದ್ನಂತ ನಾನು ಪೊಲೀಸ್ನವ್ರು ಅಂದ್ರೆ ಅಲ್ಲ ಗುರು. ಪೊಲೀಸ್ ಅಂದ್ರೆ ನನಗೆ ಎಷ್ಟು ಗೌರವ ಐತಿ. ನನ್ನ ಫ್ರೆಂಡ್ಸ್ ಪೊಲೀಸ್ ಅದಾರ, ನನ್ನ ಹಸ್ಬೆಂಡ್ ಫ್ರೆಂಡ್ಸು, ನನ್ನ ಫ್ರೆಂಡ್ಸು ಅವ್ರು ಓದಿ ಪೊಲೀಸ್ ಆಗ್ಯಾರ. ನನಗೆ ಅಷ್ಟು ನನಗೆ ಗೊತ್ತಾಗಲ್ಲ. ನನಗೆ ನಾನು ಹೇಳಿದ್ದು, ಒಬ್ಬಾಕಿ ಕಮೆಂಟ್ ಮಾಡಿದ್ಲು, ಆಕಿ ಕಮೆಂಟಿಗೆ ನಾನು ರಿಪ್ಲೈ ಮಾಡೀನಿ, ಎಫ್ ಐ ಆರ್ ಆಗುತ್ತೆ ನಿನ್ನ ಮೇಲೆ ಅಂತಂದ್ಲು. ಅದಕ್ಕೆ ನಾನು ಏನಂದೆ, ಎಫ್ ಐ ಆರ್ ಅಂದ್ರೆ ಏನು ಗೊತ್ತಾ ನಿನ್ಗೆ? ಎಫ್ ಐ ಆರ್ ಆಗಕ್ಕೆ ನಾನು ಕೊಲೆ ಮಾಡಿದ್ನ, ದರೋಡೆ ಮಾಡಿದ್ದೆ ಅಂತ ಅದನ್ನು ರಿಪ್ಲೈ ಮಾಡೀನಿ ನಾನು. ನನಗೆ ಪೊಲೀಸ್ ಅಂದರೆ ಗೌರವ ಇಲ್ಲ ಅಂತ ನಾನು ಯಾವತ್ತೂ ರಿಪ್ಲೈ ಮಾಡಿಲ್ಲ. ಇವರು ಹೇಳ್ಯಾರ ಅದನ್ನು, ಅವ್ರ ಮುಂದೆನೇ ಮಾತಾಡತ್ತಿದ್ರು, ಎಫ್ ಐ ಆರ್ ಹಾಕ್ರಿ ಅವ್ರ ಮೇಲೆ, ಎಫ್ ಐ ಆರ್ ಹಾಕ್ರಿ ಅವ್ರ ಮೇಲೆ ಅಂತಂದು. ಎಫ್ ಐ ಆರ್ ಎದಕ್ಕೆ ಹಾಕ್ತಾರಂತ ನಂಗೆ ಗೊತ್ತಿರ್ಬೋದಲ್ಲ, ಚೆಕ್ ಮಾಡಿರಿ. ಗೊತ್ತಿಲ್ಲ ಅಂದ್ರೆ ಗೂಗಲ್ ಐತಲ್ಲ, ಗೂಗಲ್ದಾಗ ಚೆಕ್ ಮಾಡಿರಿ ಎಫ್ ಐ ಆರ್ ಎದಕ್ಕೆ ಹಾಕ್ತಾರ ಅಂತಂದು. ಸೊ ಯಾವುದೇ ಕು ಯಾವುದೇ ನಾವು ಒಂದು ಮಾತಾಡ್ತೀವಿ ಅಂದ್ರೆ ಈಸಿ ಅಲ್ಲ, ವಿಚಾರ ಮಾಡಿ ಮಾತಾಡಬೇಕು. ಸೊ ನಾವು ಇನ್ನೂವರೆಗೂ ಯಾರಿಗೂ ಕೂಡ ಕೆಟ್ಟದ್ದು ಬಯಸಂಗಿಲ್ಲ.
ನಮಗೆ ಇಷ್ಟು ಇದು ಮಾಡ್ತಾರೆ ಅಂತಂದ್ರೆ ಯಾರಿಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ ನಂಗೆ. ಫಸ್ಟು ದೊಡ್ಡೋರ್ಗೆ ಹೆಂಗೆ ಮಾತಾಡಬೇಕು, ಏನು ಮಕ್ಳಿಗೆ ಏನು ಕಲಿಸ್ಕೊಡ್ಬೇಕು ಅದನ್ನು ಕಲ್ಕೊಳ್ರಿ ಫಸ್ಟು, ಆಮೇಲೆ ನೀವು ಮಾಡ್ರಿ ಅಂತ. ಎಷ್ಟು ಖುಷಿ ಪಡ್ತಿದ್ದೆ ನಾನು, ಎಲ್ಲನೂ ಹಿಂಗೆ ಮಾಡ್ಕೊಂಬಿಟ್ರು. ಓಕೆ, ಹೋಗಲಿ ಬಿಡ್ರಿ, ಏನೋ ಒಂದು ತಪ್ಪಾಗಿರ್ತೈತಿ, ಅದಕ್ಕೆ ಹೊಳ್ಳ ಮಳ್ಳ ಅದನ್ನ ಮಾತಾಡೋಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಅವ್ರ ಬಗ್ಗೆ ಮಾತಾಡಿ ಮತ್ತು ನಾನು ವ್ಯೂಸ್ ಬಂದ್ಬಿಡ್ತಾವೆ ನನಗೆ, ಮಿಲಿಯನ್ ಗಟ್ಲೆ ವ್ಯೂಸ್ ಸಬ್ಸ್ಕ್ರೈಬರ್ಸ್ ಆಗಿಬಿಡ್ತಾರೆ. ಸೊ ಯಾಕಂದ್ರೆ ಮೊದಲೇ ಸೆಲೆಬ್ರಿಟಿಗಳು, ಸೆಲೆಬ್ರಿಟಿಗಳ ಬಗ್ಗೆ ಮಾತಾಡಿದರೆ ನಾವು ದೊಡ್ಡ ಸೆಲೆಬ್ರಿಟಿ ಆಗೋದು ಬೇಡ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಮತ್ತೆ ಬಂದು ಅವ್ರ ಫಾಲೋವರ್ಸ್ ಏನಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡೋದು, ಮತ್ತು ಅದ್ರ ಬಗ್ಗೆ ರಿಯಾಕ್ಟ್ ನಾನು ರಿಯಾಕ್ಟ್ ಮಾಡ್ಕೊಳಕ್ಕೆ ಮಾಡೋಕೆ ಹೋಗಂಗಿಲ್ಲ. ಯೂಟ್ಯೂಬರ್ಸು ನೀವೆಲ್ಲ ಸ್ಲಮ್ಮು ಹಂಗೆ ಹಿಂಗೆ ಅಂತ ನನಗೂ ಬೈದಾರ ಅವ್ರು, ಸ್ಲಮ್ಮು ಮುಂಡೆ ಅವಳು ಅಂತಂದು. ನಮ್ಮ ಫ್ಯಾಮ್ಲಿ ಬಗ್ಗೆ ನಿನಗೆ ಗೊತ್ತಿಲ್ಲ, ನೀನು ಯೂಟ್ಯೂಬ್ ಮಾಡಿಕೊಂಡು ನೀನು ಸಾರಿ ಬಿಸ್ನೆಸ್ ಮಾಡಿಕೊಂಡು ನೀನು ದುಡ್ಡು ತಿನ್ನಾತಿ. ನಾವು ಇಷ್ಟು ದಿನ ಆರಾಮಾಗಿದ್ವಿ, ಇವಾಗ ಸ್ಟಾರ್ಟ್ ಮಾಡ್ಕೊಂಡೇವಿ ನಾವು. ಹಂಗಂತಂದು ಏನೋ ನಾವು ಏನೋ ನಮ್ಮ ಕಡೆ ಇದಿಲ್ಲ, ನಾವು ಸ್ಲಮ್ಮು ಹಂಗೆ ಹಿಂಗೆ ಅಂತ ಮಾತಾಡೋಕೆ ಯಾವತ್ತೂ ಯಾರನ್ನೂ ಕೇವಲವಾಗಿ ಮಾತಾಡಬಾರ್ದು. ತಪ್ಪೆಲ್ಲ ನಿಮ್ಮ ಕಡೆನೇ ಐತಿ. ಸೊ ಇವಾಗ ನಾವು ಏನಾದರೂ ತಿರುಗಿ ಬಿದ್ದರೆ ಸೊ ಸಿಕ್ಕಾಕೊಳ್ಳೋದು ನೀವು, ನಿಮ್ಮ ಬಿಸ್ನೆಸ್ ಗೋತಾನ ಗೋವಿಂದನ. ಸೊ ಹಿಂಗಾಗ್ತೈತೆ ನೋಡಿರಿ. ಸುಮ್ಮನೆ ನಿಮ್ಮ ಗುಂಡಿನ ನೀವೇ ತೋಡ್ಕೊಳಕ್ಕೆ ಹೋಗ್ಬೇಡ್ರಿ. ಅದೇನೋ ಅಂತಾರಲ್ಲ, ಏನೋ ಮಾಡೋಕ್ಕೋಗಿ ಏನೋ ಆಯ್ತು ಅಂತಂದು ಸುಮ್ಮನೆ ಒಂದು ಕೆಲಸ ಮಾಡುವಾಗ ನೂರು ಸಲ ವಿಚಾರ ಮಾಡಿರಿ. ಪದೇ ಪದೇ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ನಾನೇ ದೊಡ್ಡೋಳು, ನನಗೆ ಆ್ಯಟಿಟ್ಯೂಡ್ ಐತಿ, ನಾನೇ ದೊಡ್ಡೋಳು ನಾನೇ ದೊಡ್ಡೋಳು ಅಂತ ಮೆರೆಯಕ್ಕೆ ಹೋಗ್ಬೇಡ್ರಿ. ಇವತ್ತು ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡೀವಿ ಅಂತಂದ್ರೆ ಝೀರೋಯಿಂದನೇ ಇರ್ತೈತಿ, ಎಲ್ಲರದು ಝೀರೋಯಿಂದನೇ ಸ್ಟಾರ್ಟ್ ಆಗ್ತೈತಿ. ಏನು ಎಲ್ಲರೂ ಯೂಟ್ಯೂಬ್ ಬಂದ ತಕ್ಷಣನೇ ನಿಮ್ಗೆ ಒಂದು ಲಕ್ಷ ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ ಬರೋಂಗಿಲ್ಲ. ಹೀಗೆಲ್ಲ ಅನ್ನೋದು ಬಿಡ್ರಿ ಫಸ್ಟು. ಸ್ಮಾಲ್ ಯೂಟ್ಯೂಬರ್ಸು, ದೊಡ್ಡ ಯೂಟ್ಯೂಬರ್ಸು, ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್ ಅಂದ್ರೆ ಎಲ್ಲರೂ ಒಂದೇ ರೀತಿ, ಅದ್ರಾಗ ದೊಡ್ಡೋರು ಸಣ್ಣವರು ಅಂತ ಏನು ಇರಂಗಿಲ್ಲ. ಯೂಟ್ಯೂಬ್ ಅವ್ರು ಏನೇನು ಬೋರ್ಡ್ ಹಾಕಿಲ್ಲ ಇಲ್ಲಿ, ದೊಡ್ಡವ್ರು ಅಷ್ಟೇ ಇರಬೇಕು ಚಂದಕ್ಕೆ, ಸಣ್ಣ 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 ಯೂಟ್ಯೂಬರ್ಸ್ ನೀವು ಅಲ್ಲೇ ಇರ್ರಿ ಅಂತ ಅನ್ನಂಗಿಲ್ಲ. ಇವತ್ತು ಸಣ್ಣ ಸಣ್ಣ ಯೂಟ್ಯೂಬರ್ಸ್ ನಾಳೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ನೂ ಆಗ್ಬೋದಲ್ಲ. ಯಪ್ಪಾ ದೇವ್ರೇ, ಅದು ಫಿಲಮ್ ಒಳಗೆ ಆ್ಯಕ್ಟ್ ಮಾಡೋ ಹೀರೋ ಹೀರೋಯಿನ್ನ ಇಷ್ಟು ಮಾತಾಡೋಂಗಿಲ್ಲ ಅವರು. ಅವ್ರಿಗೆ ಎಷ್ಟು ಒಂದು ಒಳ್ಳೆಯ ಇದು ಕೊಟ್ಟು ಇದು ಇರ್ತೈತೆ ಅವ್ರಿಗೆ, ಎಷ್ಟು ಚಂದ ಮಾತಾಡ್ತಾರೆ. ಬಟ್ ಇವ್ರು ದೊಡ್ಡ ಸೆಲೆಬ್ರಿಟಿ ರೇಂಜಿಗೆ ಬಿಲ್ಡಪ್ಪು ನೋಡಿರಿ. ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ರಿ. ಸುಮ್ಮನೆ ಇದನ್ನು ಇನ್ನೂ ಆಳಕ್ಕೆ ತೊಗೊಂಡು ಹೋದರೆ ಇನ್ನೂ ದೊಡ್ಡದಾಗ್ತೈತಿ. ಸೊ ಮುಂದೆ ಏನಾಗ್ತೈತೋ ನಿಮ್ಗೆ ಬಿಟ್ಟಿದ್ದು. ಸುಮ್ಮನೆ ತಪ್ಪು ನಿಮ್ಮ ಕಡೆ ತಪ್ಪಿಟ್ಕೊಂಡು ನೀವು ನಾಳೆ ನಮ್ಮ ಮೇಲೆ ತಪ್ಪು ಹಾಕಿ ಆಮೇಲೆ ಆ ತಪ್ಪಿಗೆ ನೀವು ಖರ್ ಸರಿಯಾಗಿ ಪಶ್ಚಾತ್ತಾಪ ಪಡಬೇಕಾಗ್ತೈತಿ. ಯಾಕಂದ್ರೆ ಹೇಳಿದ್ನಲ್ಲ, ಎಲ್ಲ ಸಾಕ್ಷಿಗಳು ನನ್ನ ಕಡೆ ಅದಾವು ಅಂತಂದು. ಸೊ ನೋಡಿರಿ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿರಿ, ನಿಮ್ಮ ಜೀವನ ನೋಡ್ಕೊರಿ. ಹೆಣ್ಮಗು ಐತಿ ನಿಮಗೂ, ನನಗೂ ಹೆಣ್ಮಗಳು ಅದಾಳ.
ಮಕ್ಕಳ್ದು ಜೀವನ ನೋಡಿರಿ, ಎಜುಕೇಷನ್ ನೋಡ್ಕೊರಿ. ಅದು ಬಿಟ್ಟು ಸುಮ್ಮ ಸುಮ್ಮನೆ ಯಾರ್ಯಾರಿಗೋ ಹೆಣ್ಮಕ್ಳಿಗೆ ಬೈಕೊಂಡು ಕುಂದ್ರೋದಲ್ಲ. ನಾಳೆ ನಿಮಗೂ ಒಂದು ಹೆಣ್ಮಗು ಐತಿ, ಆಕಿನ ಜೀವನ ನೋಡ್ಕೊರಿ. ನಾಳೆ ಆಕೆ ಸಮಾಜದೊಳಗೆ ತಲೆ ಎತ್ತಿ ತಿರುಗಾಡಬೇಕು. ನಮ್ಮವ್ವ ಇಂಥವಳು ಅಂತ, ನಿಮ್ಮವ್ವ ಇಂಥವಳು ಅಂತ ಯಾರಿಗೂ ಆಕಿಗೆ ಬಟ್ಟು ಮಾಡಿ ತೋರಿಸ್ಬಾರ್ದು. ಹಂಗೆ ಇಟ್ಕೋರಿ, ಅರ್ಥ ಆಯ್ತಾ? ನನ್ನಿಂದಾನೇ ಅಂದರೂ ತಪ್ಪಾಗಿತ್ತಂದ್ರೆ ಸಾರಿ. ಯಾಕಂದ್ರೆ ನಾನು ಈ ವಿಡಿಯೋ ಮಾಡೋ ಅವಶ್ಯಕತೆನೇ ಇದ್ದಿದ್ದಿಲ್ಲ. ಬಟ್ ನನ್ನ ನಂಬರ್ನ ಕೊಟ್ಟು ಹಿಂಗೆ ಮಾತಾಡ್ಸಿದ್ರಲ್ಲ, ನನಗೆ ಭಾಳ ತಲೆ ಆಫ್ ಆಗ್ಬಿಡ್ತು. ಅದರ ಸಂಬಂಧ ಈ ವಿಡಿಯೋ ಮಾಡತ್ತೀನಿ ಅಷ್ಟೇ. ಈ ವಿಡಿಯೋ ನೀನು ನೋಡಾಕತ್ತಿದ್ದಿ ಅಂತಂದ್ರೆ ಅರ್ಥ ಮಾಡಿಕೊಂಡು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡು. ನನ್ನ ಮೇಲೆ ಇನ್ನು ಮೇಲೆ ನೀನು ವಿಡಿಯೋ ಮಾಡಿದ್ದೇ ಖರೆ ಆದ್ರೆ ನೆಕ್ಸ್ಟ್ ಏನಾಗ್ತೈತಿ ಅನ್ನೋದು ನಿನಗೆ ಬಿಟ್ಟಿದ್ದು ನೋಡು. ಏನಾಗ್ತೈತಿ ಅನ್ನೋದು ನಿನಗೆ ಬಿಟ್ಟಿದ್ದು. ಹೇಳಿದ್ನಲ್ಲ, ನನ್ನ ಕಡೆ ಎಲ್ಲ ಸ್ಕ್ರೀನ್ಶಾಟ್ ಅದಾವೆ ಎಲ್ಲ. ನಾನು ರಿಯಾಕ್ಟ್ ಮಾಡ್ಕೊಳಕ್ಕೆ ಮಾಡೋಕೆ ಹೋಗಂಗಿಲ್ಲ. ಏನಾದರೂ ಕಮೆಂಟ್ ಮಾಡ್ಕೊಂಡು ಹೋಗ್ಬಿಡ್ರಿ. ಕಮೆಂಟ್ ಮಾಡಿದ್ರೆ ನಂದು ಏನು ಮಾಡ್ಕೊಳಕ್ಕೆ ಆಗಂಗಿಲ್ಲ. ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್.